ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಈ ಜಾನ್ ಡಿಯರ್ ಟ್ರ್ಯಾಕ್ಟರ್ ಬಗ್ಗೆ ಎಲ್ಲ ತರಹದ ಡೀಟೇಲ್ಸನ್ನು ಕೊಡ್ತೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಮ್ಮ ಜೊತೆ ಈ ಟ್ರ್ಯಾಕ್ಟರ್ ಓನರ್ ಮಾತಾಡಿರುವಂಥ ಆಡಿಯೋ ಕ್ಲಿಪ್ ಇದೆ. ಆಡಿಯೋ ಕ್ಲಿಪ್ಪನ್ನು ಮುಂದೆ ವಿಡಿಯೋದಲ್ಲಿ ನಾವು ಕೊಡ್ತೀವಿ, ಅದನ್ನು ಕೂಡ ಸಹ ನೀವು ಕೇಳ್ಬೋದು ಸ್ನೇಹಿತರೆ. ಬನ್ನಿ ಇನ್ನು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಟ್ರ್ಯಾಕ್ಟರ್ ಒಂದು ಜಾನ್ ಡಿಯರ್ ಟ್ರ್ಯಾಕ್ಟರ್ ಆಗಿದೆ. ಈ ಟ್ರ್ಯಾಕ್ಟರ್ನ ಒಂದು ಮಾಡೆಲ್ ನಂಬರು 5104, 45 HP ಈ ಟ್ರ್ಯಾಕ್ಟರ್ ಬರುತ್ತೆ ಸ್ನೇಹಿತರೆ. ಇನ್ನು ಈ ಟ್ರ್ಯಾಕ್ಟರ್ನ ಒಂದು ಲೊಕೇಶನ್ ಬಗ್ಗೆ ಮಾತಾಡೋದಾದರೆ ಸ್ನೇಹಿತರೆ, ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಟ್ರ್ಯಾಕ್ಟರ್ ಸಿಗುತ್ತೆ ನಿಮಗೆ. ಬಾಗಲಕೋಟೆ ಜಿಲ್ಲೆ, ತಾಲೂಕು ಬದಾಮಿ ಸ್ನೇಹಿತರೆ. ಇನ್ನು ಊರು ಬಂದು ಹಿರೇಮಸಳಗುಡ್ಡ ಊರಾಗಿದೆ. ಇನ್ನು ಸ್ನೇಹಿತರೆ, ಈ ಟ್ರ್ಯಾಕ್ಟರ್ನ ಒಂದು ಮಾಡಲು 2012 ಆಗಿದೆ. ರೋಟಾವೇಟ್ರ್ ಬಂದು 3ರಿಂದ 4 ವರ್ಷದಾಗಿದೆ. ಇನ್ನು ಓನರ್ ಮಾತಾಡ್ತಾರೆ.
ಅನ್ನಾರ, ಇದು ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಹಿರೇಮುಚ್ಚಳಗುಡ್ಡ ಗ್ರಾಮದಾಗ ಐತ್ರಿ. ಇದು ಟ್ರ್ಯಾಕ್ಟರ್ ಸಪ್ರೇಟ್ ಒಂದು ಇಂಜಿನ್ ಕೊಡ್ದಾರ 3,80,000 ಹೇಳ್ತಾರೆ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ. ರೋಟರ್ ರೇಟ್ ಬೇರೆ ಹೇಳೋದಾದ್ರೆ 70,000 ಹೇಳ್ತೀವಿ, ಅದನ್ನು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ. ಎರಡು ಕೂಡಿ ವ್ಯಾಪಾರ ಹೇಳೋದಾದ್ರೆ 4,25,000 ಹೇಳ್ತೀವಿ ರೀ, ಏನಾರ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ.
ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹತ್ರ ಕೂಡ ಇದೇ ರೀತಿ ಯಾವುದಾದ್ರೂ ಟ್ರ್ಯಾಕ್ಟರ್ ಅಥವಾ ವಾಹನಗಳನ್ನು ಮಾರಾಟ ಮಾಡಬೇಕಾದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ನಂಬರ್ನ ಕೊಟ್ಟಿರ್ತೀವಿ. ಆ ನಂಬರ್ಗೆ ನಿಮ್ಮ ಟ್ರ್ಯಾಕ್ಟರ್ ಅಥವಾ ವಾಹನದ ಫೋಟೋವನ್ನು ಹಾಕಿ. ಇದೇ ರೀತಿ ವಿಡಿಯೋನ ಮಾಡಿ ಯೂಟ್ಯೂಬ್ನಲ್ಲಿ ಹಾಕುತ್ತೇವೆ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.